ಲಾಬಿ ಮಾಡಿದ್ರ, ರಾಗ ಕೆಂಗಣ್ಣಿಗೆ ಗುರಿಯಾದ್ರ ಹಾಗಿದ್ರೆ ಅದೊಂದು ಪ್ಲಾನ್ ಸಿಕ್ಕಿಬಿದ್ರ ಸಿದ್ದರಾಮಯ್ಯನವರು. ಈ ಹೊತ್ತಿನ special Siddu call, Rahul wrong. Rahul Gandhi ಅವರ ಕೆಂಗಣ್ಣಿಗೆ ಗುರಿಯಾದ್ರ ಸಿದ್ದರಾಮಯ್ಯನವರು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆಪ್ತರ ಮಾತನ್ನ ಕೇಳಿಸ್ಕೊಂಡು ಏನಾದರೂ ಕೆಟ್ರ ಮಾಜಿ ಮುಖ್ಯಮಂತ್ರಿಗಳು? ಇದೀಗ ಬರ್ತಿರುವಂತಹ breaking news. ಹಾಗಿದ್ರೆ ಬ್ಯಾನ್ ಆಗುತ್ತಾ ಯುವ Congress ಚುನಾವಣೆ? Breaking news. Rahul Gandhi ಅವರ ಕನಸಿಗೆ ಕೊಳ್ಳಿ ಇಟ್ರ ಸಿದ್ದರಾಮಯ್ಯನವರು? ತುಂಬಾ ಪ್ರಶ್ನೆಗಳಿದೆ ಇಲ್ಲಿ. ಸಾಮಾನ್ಯ ಕಾರ್ಯಕರ್ತನೂ ನಾಯಕನಾಗಬೇಕು, ರಾಹುಲ್ ಆಶಯದ ವಿರುದ್ಧ ಸಿದ್ದರಾಮಯ್ಯನವರ ಪಾಲಿಟಿಕ್ಸ್ ನಡೆದಿದೆಯಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಯುವ Congress ಚುನಾವಣೆಯಲ್ಲಿ ಮೂಗು ತೋರಿಸಿದ್ರು ಹಾಗಿದ್ರೆ ದೊಡ್ಡ ನಾಯಕರು. ಅಭ್ಯರ್ಥಿ ರಕ್ಷಾ ರಾಮಯ್ಯ ಪರ ಸಿದ್ದು ಲಾಬಿ ಮಾಡಿದ್ರ, ಜಿಲ್ಲೆ ತಾಲೂಕು ಮುಖಂಡರಿಗೆ ಕರೆ ಮಾಡಿದ್ರ ಸಿದ್ದರಾಮಯ್ಯನವರು. ಈ ಕ್ಷಣ ನೋಡ್ತಾ ಇದ್ದೀರಾ ರಾಜ್ಯ ರಾಜಕಾರಣದಲ್ಲಿ Congress ಪಕ್ಷದಲ್ಲಾಗುತ್ತಿರುವಂತಹ ಬೆಳವಣಿಗೆ ಇದು. ಎಲ್ಲೋ ಒಂದ್ ಕಡೆ Congress ನ ಹೈಕಮಾಂಡ್ ಸಿದ್ದರಾಮಯ್ಯನವರ ಮೇಲೆ ರಾಂಗ್ ಅಥವಾ ಕೆಂಗಣ್ಣಿಗೆ ಗುರಿಯಾಗುವಂತಹ ಸಾಧ್ಯತೆ ಇದೆಯಾ ನೋಡೋಣ. Breaking news. Rahul Gandhi ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಸಿದ್ದರಾಮಯ್ಯನವರ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಆಪ್ತರ ಮಾತನ್ನ ಕೇಳಿಸ್ಕೊಂಡು ಈ ತರ ನಡೆ ಇಟ್ರ ಅದು ಹೈಕಮಾಂಡ್ಗೆ ಇದೀಗ ದೊಡ್ಡ ಮಟ್ಟದಲ್ಲಿ ಇವ್ರ ಮೇಲೆ ಕೋಪಗೊಳ್ಳುವ ಹಾಗೆ ಮಾಡಿಬಿಡುತ್ತಾ? ಬ್ಯಾನ್ ಆಗುತ್ತಾ ಆಗಿದ್ರೆ ಯುವ Congress ನ ಚುನಾವಣೆ? ಇದೆಲ್ಲ ಕ್ವಶನ್ ಮಾರ್ಕ್ ಅಲ್ಲಿ ಹೇಳ್ತಿರ್ಬೇಕಾದ್ರೆ ಒಂದು ಕ್ಲಾರಿಟಿ ಬೇಕು ಹರೀಶ್ ನಾಗರಾಜು. ಅಂದ್ರೆ ಇದೀಗ ಬರ್ತಿರುವಂತಹ ಎರಡನೇ breaking news ತೋರಿಸ್ತಾ ಇದ್ದೀನಿ. ರಕ್ಷಾ ರಾಮಯ್ಯ ಅವರನ್ನ ಗೆಲ್ಲಿಸೋದಕ್ಕೆ ಲಾಬಿ ಮಾಡಿದ್ರ ರಿಜ್ವಾನ್ ಅರ್ಷದ್, ಕೃಷ್ಣ ಬೈರೇಗೌಡರ ಒತ್ತಡಕ್ಕೆ ಮಾಡಿದ್ರ ಸಿದ್ದರಾಮಯ್ಯನವರು. rahul gandhi ಅವರ ಆಶಯದಂತೆ ಚುನಾವಣೆ ನಡೆಸೋದಕ್ಕೆ ಬಿಟ್ಟಿಲ್ವಾ ಹಾಗಿದ್ರೆ ಏನ್ ನಡೀತು ನೋಡೋಣ. Breaking news. ಬರೀ ಬಿಜೆಪಿಲೇ ಏನಿರಲ್ಲ, ಮುಖ್ಯಮಂತ್ರಿಗಳು ಯಾವುದೋ ಡಿಸಿಷನ್ ತಗೋತಾರೆ, ಅವ್ರ ವಿರುದ್ಧ ಇನ್ನೊಬ್ರು ಕಂಪ್ಲೇಂಟ್ ಮಾಡ್ತಾರೆ ಅಂತ Congress ನಲ್ಲೂ ಕಾಣ್ತಿದೆಯಲ್ಲ. rahul gandhi ಅವರಿಗೆ ವಿಷಯ ಗೊತ್ತಾಯ್ತು, ಗರಂ ಆಗಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಸಿದ್ದರಾಮಯ್ಯನವರು ವಿರೋಧಿ ಬಣದಿಂದ ರಾಹುಲ್ಗೆ ದೂರು ಕೊಟ್ಟಿರೋ ಸಾಧ್ಯತೆ ಇದೆಯಂತೆ. ಸಿದ್ದರಾಮಯ್ಯನವರು ಮಧ್ಯಪ್ರವೇಶದ ವಿಷಯ ತಿಳಿದು ಈಗ rahul gandhi ಬೇಸರಗೊಂಡಿದ್ದಾರಂತೆ. ಚುನಾವಣೆಯನ್ನೇ ಸ್ಥಗಿತಗೊಳಿಸಲು ಹಾಗಾದ್ರೆ ಚಿಂತೆ ಮಾಡಿದ್ದಾರಾ rahul gandhi? ದೆಹಲಿಯಿಂದಲೇ ಅಚ್ಚರಿಯ ಅಭ್ಯರ್ಥಿಗೆ ಸ್ಥಾನಮಾನ ಏನಾದರೂ ಕೊಟ್ಬಿಡ್ತಾರ? ಎಲೆಕ್ಷನ್ ನಿಲ್ಲಿಸಿ ಸೆಲೆಕ್ಷನ್ ಮೊರೆ ಹೋದ್ರ ಹಾಗಿದ್ರೆ ರಾಹುಲ್ ಗಾಂಧಿ ಅನ್ನುವ ಈ ಕ್ಷಣದ ಹಲವಾರು ಬೆಳವಣಿಗೆ ಉನ್ನತ ಮೂಲಗಳಿಂದ ನ್ಯೂಸ್ 18ಗೆ ಸಿಕ್ಕಿರುವಂತಹ ಮಾಹಿತಿ. ರಕ್ಷಾ ರಾಮಯ್ಯರನ್ನ ಗೆಲ್ಲಿಸೋದಕ್ಕೆ ಸಿದ್ದರಾಮಯ್ಯನವರು ಇಲ್ಲಿ ಲಾಬಿ ಮಾಡಿದ್ದಾರಾ? ರಿಜ್ವಾನ್ ಅರ್ಷದ್ ಮತ್ತು ಕೃಷ್ಣ ಬೈರೇಗೌಡರ ಮಾತನ್ನ ಕೇಳಿಸ್ಕೊಂಡು ಈ ತರ ನಡೆಗೆ ಹೋದ್ರ ಇದು ರಾಹುಲ್ ಗಾಂಧಿ ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರಾ? ಹಾಗಾದ್ರೆ ರಾಹುಲ್ ಗಾಂಧಿ ಅವರ ನಿರ್ಧಾರ ಏನು? ಸಿದ್ದರಾಮಯ್ಯವರ ಮಧ್ಯಪ್ರದೇಶದ ವಿಷಯ ತಿಳಿದು ಅಲ್ಲೂ ಕೂಡ ಹೈಕಮಾಂಡ್ ಬೇಜಾರು ಮಾಡ್ಕೊಂಡಿದ್ದಾರಂತೆ. ಚುನಾವಣೆಯನ್ನು ಸ್ಥಗಿತಗೊಳಿಸೋದಕ್ಕೆ ಏನಾದರೂ ಚಿಂತನೆ ನಡೆಸಿದ್ದಾರಾ ಅನ್ನೋದು ಈ ಕ್ಷಣ ಸಿಗ್ತಿರುವಂತಹ ಮಾಹಿತಿ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಸಂಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Sanjay.
Good morning Harish.
ಏನಿದು ಅಂದ್ರೆ ಹೈಕಮಾಂಡ್ಗೆ ಟಾಂಗ್ ಕೊಡೋ ರೀತಿನಾ ಅಥವಾ ಏನ್ ಮೆಸೇಜ್ ಇದು? ಮಾತೆತ್ತಿದ್ರೆ ಕಾಂಗ್ರೆಸ್ನವರು ಏನ್ ಹೇಳಿದ್ರು ಹೈಕಮಾಂಡ್ ಕಡೆ ಬೆರಳು ತೋರಿಸ್ತಾರೆ. ಈ ವಿಷಯ ಯಾಕೆ ರಾಜ್ಯ ರಾಜಕಾರಣದಲ್ಲಿ ಹಿಂಗ್ ಬದಲಾವಣೆ ಆಗ್ತಿದೆ ಕಾಂಗ್ರೆಸ್ನಲ್ಲಿ?
ಅದಕ್ಕಿಂತ ಮುಖ್ಯವಾಗಿ ಮಾಜಿ ಮುಖ್ಯಮಂತ್ರಿ siddaramaiah ಅವ್ರ ಮೇಲೆ ಈಗ ಹೈಕಮಾಂಡ್ ಬೇಸರ ಮಾಡ್ಕೊಂಡಿರ್ತಕ್ಕಂಥದ್ದು.
ನೋ, ಅದನ್ನೇ ಪ್ರಶ್ನೆ ಕೇಳಿದ್ದು ನಾನು ಸಂಜಯ್.
ಅದರಲ್ಲೂ ರಾಹುಲ್
ಸಿದ್ದರಾಮಯ್ಯನವರು ಯಾವಾಗ ಹೇಳಿದ್ರು ಕೂಡ ಅವ್ರು ಬೆರಳು ತೋರಿಸೋದೇ ಸಂಜಯ್ ಅಂದ್ರೆ ಹೈಕಮಾಂಡ್ ಕಡೆ. ಬಟ್ ಅದನ್ನು ಮೀರಿ ಇಲ್ಲಿ ಏನಾದ್ರು ಬೆಳವಣಿಗೆ ಆಯ್ತಾ ಅಂತ ಕೇಳ್ತಿದ್ದೀನಿ.
ಅದನ್ನು ಮೀರಿ ಅಂದ್ರೆ ತಮ್ಮ ಬೆಂಬಲಿಗರನ್ನ ಗೆಲ್ಲಿಸ್ಬೇಕನ್ನೋ ಉದ್ದೇಶಕ್ಕಾಗಿ ಈ ಒಂದು ಕಾರಣ ಆಗಿದೆ. ಯಾಕಂತಂದ್ರೆ ಯೂತ್ Congress ಚುನಾವಣೆ ಭಾರಿ ಜಿದ್ದಾಜಿದ್ದಿನಿಂದ ಕೂಡಿತ್ತು. ನಲ್ಪಾಡ್ ಇರ್ಬೋದು, ರಕ್ಷಾರಾಮಯ್ಯ ಇರ್ಬೋದು, ಮಂಜುನಾಥ್ ನಡುವೆ ತೀರಾ ಒಂದು ಸ್ಪರ್ಧೆ ಏರ್ಪಟ್ಟಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಕಡೆ ಹಂತದಲ್ಲಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಕ್ಷಾರಾಮಯ್ಯ ಪರ ಒಂದು ಒಲವನ್ನ ಒಂದು ತಮ್ಮ ಬೆಂಬಲಿಗರಿಗೆ ರಕ್ಷಾರಾಮಯ್ಯನ ಗೆಲ್ಲಿಸುವಂತೆ ಹೇಳ್ತಾರೆ. ಇದಕ್ಕೆ ರಿಜ್ವಾನ್ ಅರ್ಷದ್ ಮತ್ತು ಕೃಷ್ಣ ಬೈರೇಗೌಡ ಮುಖಾಂತರ ಅವ್ರಿಗೂ ತಿಳಿಸಿ, ಏನು ನನ್ನ ಬೆಂಬಲಿಗ, ನನ್ನ ಅಭ್ಯರ್ಥಿ ರಕ್ಷಾರಾಮಯ್ಯ, ಹಾಗಾಗಿ ಅವ್ರನ್ನ ಗೆಲ್ಲಿಸುವಂತೆ ಒಂದು ಕರೆ ಮಾಡಿದ್ದಾರೆ ಏನಾಗಿದೆ. ಈ ಒಂದು ವಿಚಾರ ಹೈಕಮಾಂಡ್ಗೆ ಗೊತ್ತಾಯ್ತು. ಆದ್ರೆ ಹೈಕಮಾಂಡ್ ಈ ಒಂದು ಚುನಾವಣೆಯನ್ನ ಯೂತ್ Congress ಅನ್ನ ಕೆಳ ಹಂತದ ಕಾರ್ಯಕರ್ತರು ಯಾವುದೇ ನಾಯಕರ ಒಂದು ಸಪೋರ್ಟ್ ಇಲ್ಲದೆ ಗೆದ್ದು ಬರ್ಬೇಕು ಅಂತ ಈ ಚುನಾವಣೆಯನ್ನ ನಡೆಸ್ತಾ ಇತ್ತು. ಯಾವಾಗ ಸಿದ್ದರಾಮಯ್ಯನವರು ತಮ್ಮ ಅಭ್ಯರ್ಥಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು, ಆನಂತರ ಈಗ ಚುನಾವಣೆಯೇ ಸ್ಥಗಿತಗೊಂಡಿರ್ತಕ್ಕಂಥದ್ದು. ಇದರಿಂದ rahul gandhi ಅವರು ಸಹ ಬೇಸರ ಆಗಿರ್ತಕ್ಕಂಥದ್ದು. ಈಗ ಹಾಗಾಗಿ ನಡೆದಿರ್ತಕ್ಕಂಥ ಚುನಾವಣೆ ನಡೆದು ಹೋಗಿದೆ. ಆದ್ರೂ ಸಹ ಚುನಾವಣೆಯ ಒಂದು ರಿಸಲ್ಟ್ ಅನ್ನು ಘೋಷಣೆ ಮಾಡಿಲ್ಲ. ಈಗ ಅಭ್ಯರ್ಥಿಯನ್ನ ಯಾರ ಯುವ Congress ಅಧ್ಯಕ್ಷ ಆಗ್ತಾರೆ ಅಂತಕ್ಕಂಥದ್ದು ಹೈಕಮಾಂಡ್ ನಿರ್ಧಾರದ ಮೇಲೆ ನಿಂತಿರ್ತಕ್ಕಂಥ, ಅಂದ್ರೆ ಅವರು ನೇರವಾಗಿ ಸೆಲೆಕ್ಷನ್ ಮಾಡ್ತಾರೆ, ಚುನಾವಣೆಯನ್ನ ರಿಸಲ್ಟ್ ಸಹ ಘೋಷಣೆ ಮಾಡಲ್ಲ ಅಂತ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರ ಈ ಒಂದು ನಿರ್ಧಾರ ಕೊಂಚ ಅಸಮಾಧಾನಕ್ಕೆ ಒಂದು ಇದಾಗಿದೆ. ಹಾಗಾಗಿ ಹೈಕಮಾಂಡ್ ಸಹ ಈಗ ನಿರ್ಧಾರ ಏನ್ ಮಾಡುತ್ತೆ ಅಂತಕ್ಕಂಥದ್ದು ಕಾದ್ ನೋಡ್ಬೇಕು. ಯಾರನ್ನ ಯುವ Congress ಅಧ್ಯಕ್ಷನಾಗಿ ಮಾಡ್ತಾರೆ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕು ಹರೀಶ್.
Thank you Sanjay ಈ ಕ್ಷಣದ ಮಾಹಿತಿಗಾಗಿ. ನ್ಯೂಸ್ ಮುಂದುವರಿತು ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.
1, 2.